ನ್ಯಾಯಬದ್ಧವಾಗಿ ಕುಮಾರಣ್ಣನ ಜೊತೆ ಇದ್ಕೊಂಡು ಈ ರಾಜ್ಯದ ವಿಷಯಗಳು ಬಂದಾಗ ಅವ್ರ ಜೊತೆ ಕೈ ಜೋಡಿಸಿ ಮುಂದಿನ ದಿವಸಗಳಲ್ಲಿ ನಿಮ್ಮ ಜೊತೆ ಸದಾಕಾಲ ಇರ್ತೀನಿ. ನಿಮ್ಮ ಮನೆಯ ಕುಟುಂಬದ ಒಬ್ಬ ಸದಸ್ಯನ ತರ ಬದುಕ್ತೀನಿ. ಕಾರ್ಯಕರ್ತರನ್ನ ಜೊತೆಗಿಟ್ಕೊಂಡು ಮುನ್ನಡೆಸ್ತೀನಿ. ಸದಾಕಾಲ ನಿಮ್ಮ ಹರಕೆ ಹಾರೈಕೆ ಇರಲಿ. ಹಾಗೆ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಕುಮಾರಣ್ಣ ಗೆಲ್ಲಿಸ್ತಕ್ಕಂಥ ಎಲ್ಲ ಜವಾಬ್ದಾರಿ ನಿಮ್ಮ ಮೇಲಿದೆ. ದಯಮಾಡಿ ಕುಮಾರಣ್ಣವ್ರಿಗೂ ಕೂಡ ಆಶೀರ್ವಾದ ಮಾಡಿ, ಈ ಭಾಗದಲ್ಲಿ ನನಗೂ ಕೂಡ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಬೇಡ್ತೀನಿ. ಧನ್ಯವಾದಗಳು.
ಎಲ್ಲ JDS ಮತ್ತು BJP ಕಾರ್ಯಕರ್ತರಿಗೆ ಒಂದು ಕಮ್ಮಿ ಸಮಯದಲ್ಲಿ ಬಂದು ತಾವೆಲ್ಲ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಂಡಂತ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮನ ಮುಗಿಸೋಣ. ದಯವಿಟ್ಟು ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಸಿಗ್ತೀನಿ ಬೂತ್ಗೆ ಬಂದು. ದಯವಿಟ್ಟು ಎಲ್ಲ ಬೂತಲ್ಲಿ ಸಜ್ಜಾಗಿ ಎಲ್ಲರೂ ಕೆಲಸ ಮಾಡೋಣ ಹೇಳ್ತಾ ಇವತ್ತು ಕಾರ್ಯಕ್ರಮಕ್ಕೆ ಮುಕ್ತಾಯ ಹೇಳೋಣ. ನಮಸ್ಕಾರ.
ಯಾಕಂದ್ರೆ ನಂದೇ ಚೆಕ್ ಕೊಡ್ತೀನಿ, ಅವ್ರದ್ದು ಮನೆ ಮಾರಾಟ ಇದೆ ಇವಾಗ. ಮಾಡ್ಕೊಳ್ಳಿ ಮಾಡ್ಕೊಂಡು.